ಹಾಯ್ ಎಲ್ಲರೂ ಹೇಗಿದ್ದೀರಾ? Welcome back to Kani vlogs Kannada. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸಪೋರ್ಟ್ ಮಾಡಿ, ಲೈಕ್ಸ್ ಕೊಡೋದಂತೂ ಮರಿಬೇಡಿ. ಹೆಚ್ಚು ಹೆಚ್ಚು ಚಾನಲ್ನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ. ಪಾಪುಗೆ 1.5 ವರ್ಷದ ಇಂಜೆಕ್ಷನ್ ಇತ್ತು, ಅದರಿಂದಾಗಿ ಅಮ್ಮ ಮನೆಗೆ ಬಂದೆ. ನನ್ನ ತಾಯಿ ಕಾರ್ಡೆಲ್ಲ ಅಮ್ಮ ಮನೇಲೇ ಇತ್ತು, ಅದಕ್ಕೋಸ್ಕರ. ಮತ್ತು ಪುನಃ ಪಾಪುನ 1.5 ವರ್ಷದ ಇಂಜೆಕ್ಷನ್ ಕೊಡಿಸಿದಾಗ ಅವಳಿಗೆ ಜ್ವರ ಬರುತ್ತೆ ಜಾಸ್ತಿ. ಆವಾಗ ಅವ್ರು ಚಂಡಿ ಮಾಡ್ತಾರೆ, ಅವ್ರನ್ನ ನೋಡ್ಕೋಬೇಕಾಗತ್ತೆ, ಒಬ್ಬರೇ ನೋಡ್ಕೊಳಕ್ಕಾಗಲ್ಲ ಅಂತ ಹೇಳಿ ಅಮ್ಮ ಮನೇಲಾದರೆ ಅಮ್ಮ ಹೆಲ್ಪ್ ಮಾಡ್ತಾರೆ ಅಂತ ಹೇಳಿ ಅಲ್ಲಿಗೆ ಬಂದಿದ್ದೆ ನಾನು. ಒಂದು 2 ಡೇಸ್ ಇದ್ದೋಗೋಣ ಅಂತ ಹೇಳಿಬಿಟ್ಟು. ಇಂಜೆಕ್ಷನ್ ಕೊಡಿಸೋದು ಗುರುವಾರ ಮಾತ್ರನೇ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಇಂಜೆಕ್ಷನ್ ಕೊಡೋವಂಥದ್ದು. ಇದು ಬಂದು ಕಿರುವಾರು ಊರಲ್ಲೇ ಇರೋವಂಥ ಗೌರ್ಮೆಂಟ್ ಹಾಸ್ಪಿಟಲು. ಇಲ್ಲೇ ನಾನು ಯಾವಾಗಲೂ ಮೊದಲಿಂದನೂ ಅವಳಿಗೆ ಇಂಜೆಕ್ಷನ್ ಕೊಡಿಸಿರೋವಂಥದ್ದು. ಸೊ ಅದಕ್ಕೋಸ್ಕರ ಇಲ್ಲಿಗೆ ಕರ್ಕೊಂಬಂದಿದ್ದೆ. ಈಗಲೂ ಕೂಡ ತುಂಬ ವಾತಾವರಣ ಎಲ್ಲ ಚೆನ್ನಾಗಿದೆ, ನೀಟಾಗಿದೆ ಇಲ್ಲಿ ಹಾಸ್ಪಿಟಲ್ಲು. ಅವಳಿಗೆ 1.5 ವರ್ಷದ ಇಂಜೆಕ್ಷನ್ ಕೊಡಿಸಿದ್ವಿ. ಅಳ್ತ್ಲು, ತುಂಬಾ ಅತ್ಲು ಪಾಪ. 3 ಇಂಜೆಕ್ಷನ್ ಕೊಟ್ಟರು, 2 ತೊಡೆಗೆ ಮತ್ತು 1 ಕೈಗೆ ಕೊಟ್ಟರು. ಅವ್ರು ಹೇಳಿದರು ಎಡಗಡೆ ಕಾಲಿಗೆ ತುಂಬ ನೋವಾಗುತ್ತಪ್ಪ, ಅದರಿಂದಾಗಿ ಜಾಸ್ತಿ ಜ್ವರ ಬರುತ್ತೆ ಅಂತೇಳಿ ಅವ್ರು ನನಗೆ ಟಾನಿಕ್ ಕೊಟ್ಟು ಕಳಿಸಿದ್ರು ಪಾಪುಗೆ ಅಂತ ಹೇಳಿ. ತುಂಬಾ ಹತ್ಲು ಮಾತ್ರ ಸಖತ್ತು. ಆನಂತರ ಅವಳಿಗೆ ಜ್ವರನೂ ಕೂಡ ಬಂದ್ಬಿಡ್ತು. ಮನೆಗೆ ಬಂದ್ವಿ, ಅವಾಗೇನು ಜ್ವರ ಇರಲಿಲ್ಲ. ಒಂದು 3 o'clock ಮೇಲೆ ಜ್ವರ ಬರೋದಕ್ಕೆ ಸ್ಟಾರ್ಟ್ ಆಯಿತು. ತುಂಬ ಹೆವಿ ಜ್ವರ, ನೈಟೆಲ್ಲ ಜ್ವರ ಹೊಡೀತಿತ್ತು. ಎಷ್ಟೇ ಟಾನಿಕ್ ಹಾಕಿದ್ರೆ, ಒಂದು ಟಾನಿಕ್ ಹಾಕಿದ್ರೆ 6 ಅವರ್ ಬಿಟ್ಟು ಟಾನಿಕ್ ಹಾಕಬೇಕಾಗಿತ್ತು. 4 ಅವರ್ಸ್ವರೆಗೂ ಜ್ವರ ಇರ್ತಿತ್ತು. ಅದಾದ 1 ಅವರ್ಗೆ ಜ್ವರ ಕಮ್ಮಿ ಆಗೋದು, ಮತ್ತೆ ಪುನಃ ಜ್ವರ ಬರೋವಂಥದ್ದು. ನಾನು ಒಂದು 6 ಅವರ್ಸ್ವರೆಗೂ ಕಾಯಲಿಲ್ಲ, 5-5 ಅವರ್ಸ್ಗೊಂದ್ಸಲ ಹಾಕ್ತಾಯಿದ್ದೆ ನಾನು, ಜ್ವರ ಬಂದುಬಿಡುತ್ತೆ ಅಂತ. ಆದರೂ ಜ್ವರ ಬಂತು. ಅವಳಿಗೆ ಎಡಗಾಲಂತೂ ತುಂಬಾ ನೋವಿತ್ತು ಅವಳಿಗೆ, ಮುಟ್ಟಿಸ್ಕೊತಾನೇ ಇರಲಿಲ್ಲ. ಮುಟ್ಟಿದ್ರೆ ಈ ಥರ ಅಳ್ತಾ ಇದ್ಲು ಪಾಪ. ಅಮ್ಮ ಮುಟ್ಬೇಡ ಸುಮ್ಮನಿರು ಅಂತ ಹೇಳಿದ್ರು. ಐಸ್ ಕ್ಯೂಬ್ ಕೂಡ ಇಡೋಕ್ಕೆ ಬಿಡ್ತಿರ್ಲಿಲ್ಲ, ಸಖತ್ತು ಅಳ್ತಿದ್ಲು ಅವಳು, ಮುಟ್ಟಿಸಕ್ತಿರ್ಲಿಲ್ಲ. ಅವಳು ಹೇಗಾಗ್ಬಿಟ್ಟಿದ್ಲು ಅಂದರೆ, ಅವಳು ಸ್ವಲ್ಪ ಲವಲವಿಕೆ ಆದರೆ ಓಡಾಡ್ಬಿಡೋಳು. ಆದರೆ ಅವಳಿಗೆ ತುಂಬ ನೋವಾಗಿತ್ತು ಅನಿಸುತ್ತೆ. ಎಲ್ಲಿ ಮಲಗಿಸಿದ್ವು ಹಂಗೆ ಮಲಗಿರ್ತಿದ್ಲು ಅವಳು. ಅದಕ್ಕೋಸ್ಕರ ಅವಳಿಗೆ ಚಿಂಟು TV ಹಾಕಿ ನಾನು ಅವಳಿಗೆ ಬೇಜಾರಾಗಬಾರ್ದು ಅಂತ ಹಾಲಲ್ಲೇ ಮಲಗಿಸಿದ್ದೆ. ನೈಟೆಲ್ಲ ನಮಗೂ ಕೂಡ ನಿದ್ದೆ ಕೊಡಲಿಲ್ಲ, ಅವಳು ಕೂಡ ನಿದ್ದೆ ಸರಿಯಾಗಿ ಮಾಡಲಿಲ್ಲ. ಅಷ್ಟು ಜ್ವರ ಇತ್ತು. ಊಟ ತಿಂಡಿನೂ ಕೂಡ ತಿನ್ನೋದು ಬಿಟ್ಬಿಟ್ಲು ಅವಳು. ತುಂಬಾ ಪೇನ್ ಬರ್ತಾಯಿದ್ಲು. ನಾನು ಅದನ್ನೇ ಅಮ್ಮನಿಗೆ ಹೇಳ್ತಾಯಿದ್ದೆ, ಮಲಗಿಸ್ಬೇಕಾದ್ರೂ ಸ್ವಲ್ಪ ಕಷ್ಟ ಆಗ್ತಿತ್ತು. ನಾನು ಈ ಟೈಮಲ್ಲಿ ಫೀಡಿಂಗ್ ಬಿಡಿಸ್ಬಾರ್ದಾಗಿತ್ತು, ಅವಳಿಗೆ ಫೀಡಿಂಗ್ ಬಿಡ್ಸೋಕೆ ಮುಂಚೆ ಇಂಜೆಕ್ಷನ್ ಕೊಡಿಸಿ ಆನಂತರ ಫೀಡಿಂಗ್ ಬಿಡಿಸ್ಬೇಕಿತ್ತು ಅನಿಸ್ತು. ಏಕೆಂದರೆ ಮಕ್ಳಿಗೆ ಅಳೋ ಟೈಮಲ್ಲಿ ಫೀಡಿಂಗ್ ಮಾಡಿಸಿದ್ರೆ ಸ್ವಲ್ಪ ಸಮಾಧಾನ ಆಗಿಬಿಡ್ತಾರೆ, ಆ ನೋವೆಲ್ಲ ಮರ್ತ್ಬಿಡ್ತಾರೆ. ಆದರೆ ಅವಳಿಗೆ ಫೀಡಿಂಗ್ ಬಿಡಿಸ್ಬಿಟ್ಟಿರೋದ್ರಿಂದಾಗಿ ಪಾಪ ತುಂಬ ಪೇನ್ ಆಗ್ತಿತ್ತು, ನಿದ್ದೆ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಇನ್ನು ನೆಕ್ಸ್ಟ್ ಡೇ ಅಂದರೆ ಶುಕ್ರವಾರ ಬಂದು ಅಮ್ಮ ಮನೆಯಲ್ಲಿ ಆಯುಧ ಪೂಜೆ ಮಾಡ್ತಾಯಿದ್ರು. ಅಂದರೆ ಲಾಸ್ಟ್ ಆಯುಧ ಪೂಜೆ ಟೈಮಲ್ಲಿ ಅಮ್ಮರು ವೆಹಿಕಲ್ ಪೂಜೆ ಎಲ್ಲ ಮಾಡಲ್ಲ ಅವರು. ಅಪ್ಪ ಯಾವಾಗ್ಲೂ ಆಯುಧ ಪೂಜೆ ಆದ ನೆಕ್ಸ್ಟ್ ಒಂದು ವಾರಕ್ಕೆ ಅವರು ವೆಹಿಕಲ್ ಪೂಜೆ ಎಲ್ಲ ಮಾಡೋ ಅಂಥದ್ದು. ಸೊ ಅದರಿಂದಾಗಿ ಅವತ್ತು ಇಟ್ಕೊಂಡಿದ್ರು ಶುಕ್ರವಾರದಿಂದ ಟ್ಯಾಕ್ಟ್ರ್ ಪೂಜೆ, ವೆಹಿಕಲ್ಲು, ಮನೆಯಲ್ಲಿರುವಂಥ ಎಲ್ಲ ವಸ್ತುಗಳಿಗೂ ಅವತ್ತೇ ಪೂಜೆ ಮಾಡುವಂಥದ್ದು. ಅಮ್ಮ ಅದಕ್ಕೆ ಶುಕ್ರವಾರ ಇಟ್ಕೊಂಡಿದ್ರು ಪೂಜೆ ಎಲ್ಲನೂ. ನನಗೂ ಇದು ಐಡಿಯಾ ಇರಲಿಲ್ಲ, ನಾನು ಹೋಗಬೇಕು ಅಂತ ಅಂದ್ಕೊಂಡೇ ಇರಲಿಲ್ಲ. ಪಾಪುಗೆ ಇಂಜೆಕ್ಷನ್ ಕೊಡ್ಸೋಕ್ಕೆ ಹೋಗಿದ್ದಿಂದಾಗಿ ಅಲ್ಲೇ ನಾನು ಉಳ್ಕೊಂಡು ನಾನು ಕೂಡ ಪೂಜೆಗೆ ಇದಾಯಿತು. ಅಶುನು ಕೂಡ ಬರಲಿಲ್ಲ, ಅಮ್ಮ ಬರ್ತಾಳೆ ಅಂತ ಅಂದಿದ್ರು. ಆಮೇಲೆ ಅವಳು ಎಲ್ಲೋ ಪ್ಲ್ಯಾನ್ ಕ್ಯಾನ್ಸಲ್ ಆಯಿತು ಅಂತ ಹೇಳಿ ಬರಲ್ಲ ಅಂತ ಅಂದ್ಲು. ಸರಿ ಅಂದ್ಬಿಟ್ಟು ನಾವು ಶುಕ್ರವಾರ ಸಂಜೆ ಹೊರಟ್ಬಿಟ್ವಿ. ಇನ್ನು ನೆಕ್ಸ್ಟು ನಾವು ಮತ್ತೆ ಮುಂದಿನ ವಾರ ಬರಲೇಬೇಕಾಗುತ್ತೆ, ಸರಿಯಮ್ಮ ಹೊರಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಕೂಡ ಪೂಜೆ ಮುಗಿಸ್ಕೊಂಡು ಅವತ್ತಿನ ದಿನ ಹೊರಟ್ಬಿಟ್ವಿ. ಇದು ನಮ್ಮಪ್ಪನ ರಥ ಆಗಿರೋದ್ರಿಂದ ಅಪ್ಪನೇ ಫಸ್ಟ್ ಪೂಜೆ ಮಾಡುವಂಥದ್ದು. ಅಮ್ಮ ಮನೇಲೆಲ್ಲ ಪೂಜೆ ಮಾಡಿರ್ತಾರೆ, ಹೊರಗಡೆ ಮಾತ್ರ ಅಪ್ಪ ಫಸ್ಟ್ ಪೂಜೆ ಮಾಡ್ತಾರೆ, ಆಮೇಲೆ ಅಮ್ಮ ಪೂಜೆ ಮಾಡ್ತಾರೆ, ಆಮೇಲೆ ನಾವುಗಳು ಪೂಜೆ ಮಾಡ್ತೀವಿ. ಇನ್ನು ಅತ್ತೆ ಮನೆಯಲ್ಲೂ ಕೂಡ ಪೂಜೆ ಎಲ್ಲ ಆಗಿರಲಿಲ್ಲ. ಅವರು ಕೂಡ ಟ್ಯಾಕ್ಟ್ರ್ ಪೂಜೆ, ಕಾರ್ ಪೂಜೆ ಎಲ್ಲ ಪೆಂಡಿಂಗ್ ಇಟ್ಕೊಂಡಿದ್ರು, ಮನೆಯಲ್ಲಿ ಮಾತ್ರ ಮುಗಿಸ್ಕೊಂಡಿದ್ರು. ನೆಕ್ಸ್ಟ್ ಶುಕ್ರವಾರ ಮಾಡೋಣ ಬಾರವ ಅಂತ ಹೇಳಿ ಅತ್ತೆ ನನ್ನನ್ನೇ ಅವತ್ತು ಕರೆದ್ರು. ನಾನು ಹೇಳಿದೆ, ಇಲ್ಲ ಅತ್ತೆ, ನೆಕ್ಸ್ಟ್ ಶುಕ್ರವಾರ ದೀಪಾವಳಿ ಹಬ್ಬ ಹತ್ರ ಇರೋದ್ರಿಂದ ನಮಗೂ ಕೂಡ ಶೋರೂಮಲ್ಲಿ ಸ್ವಲ್ಪ ಕೆಲಸಗಳಿರುತ್ತೆ, ಕ್ಲೀನಿಂಗ್ ಎಲ್ಲನೂ ನೀವು ಮಾಡ್ಕೊಳ್ಳಿ, ನನಗೆ ಈ ಸಲ ಬರೋಕ್ಕಾಗಲ್ಲ ಅಂತ ಹೇಳಿ ಅತ್ತೆಗೆ ಹೇಳ್ಬಿಟ್ಟಿದೆ. ಇಲ್ಲೂ ಕೂಡ ನಾನು ಬರೋ ಅಂತ ಅಟೆಂಡ್ ಆಗೋಕೆ ನಿಂತಿರ್ಲಿಲ್ಲ. ಆದರೆ ಪಾಪುಗೆ ಇಂಜೆಕ್ಷನ್ ಕೊಡ್ಸೋದ್ರಿಂದ ನಾನು ಇಲ್ಲಿ ಅಟೆಂಡ್ ಆಗಿರೋದು. ನಾನು ಬೆಳಗ್ಗೆನೇ ಹೋಗ್ಬಿಡೋಣ ಅಂತ ಅಂದ್ಕೊಂಡಿದ್ದೆ ಅಂತ ಅತ್ತೆಗೆ ಹೇಳಿದೆ. ಅದಾದ ನಂತರ ಭಾನುವಾರ ನಾವು ನಮ್ಮ ಅಕ್ಕಾರ ಮನೆಗೆ ಬಂದ್ವಿ. ಅಕ್ಕ ಬಂದು ತುಂಬ ದಿನ ಆಯಿತು ಬನ್ನಿ ಅಂತ ಎಲ್ಲರನ್ನೂ ಇನ್ವೈಟ್ ಮಾಡಿದರು. ನಾವೆಲ್ಲರೂ ನಮ್ಮ ಅತ್ತೆದಿರು ಮತ್ತು ನಾವು ಕಿರು ಎಲ್ಲರೂ ಬಂದಿದ್ವಿ. ಒಂದು ಸ್ಮಾಲ್ ಗೆಟ್ ಟುಗೆದರ್ ಥರ ಇತ್ತು. ಅಕ್ಕ ಬೆಳಗ್ಗೆ ತಿಂಡಿಗೆ ಬಿರಿಯಾನಿ ಮಾಡಿದರು. ನಾವು ಹೊಟ್ಟೆ ಹಸ್ಕೊಂಡು ಬಂದಿದ್ದರಿಂದಾಗಿ ಬಿಸಿ ಬಿಸಿ ಬಿರಿಯಾನಿ ಎಲ್ಲ ತಿಂದ್ವಿ. ಇನ್ನು ಮಧ್ಯಾಹ್ನಕ್ಕೆ ಚಿಕನ್ ಸಾಂಬಾರು ಮತ್ತು ಫಿಶ್ ಕಬಾಬ್ ಮಾಡಿ ಇದ್ರು, ಚಾಪ್ಸ್ ಮಾಡಿತ್ತು ಅಕ್ಕ. ಚೆನ್ನಾಗಿತ್ತು. ಕಬಾಬು ಅಂತೂ ನಾನು ತಿನ್ನಲಿಲ್ಲ, ನನಗೆ ಹೀಟಾಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಚಿಕನ್ ಸ್ವಲ್ಪ ತಿಂದೆ. ಬಿರಿಯಾನಿ ಮಾತ್ರ ಸೂಪರಾಗಿ ಮಾಡಿತ್ತು ಅಕ್ಕ ಮಾತ್ರ. ಫಿಶ್ ಬಿಸಿ ಬಿಸಿ ಫಿಶ್ ಎಲ್ಲರಿಗೂ ಹಾಕಿ ಹಾಕಿ ಕೊಡ್ತಾಯಿದ್ರು ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು. ನನ್ನ ಮಗ್ಳಿಗೆ ಜ್ವರ ಇನ್ನೂ ಬಿಟ್ಟೇ ಇರಲಿಲ್ಲ. ಅವಳಿಗೆ 4 ಡೇಸ್ ಆದರೂ ಅವಳಿಗಿನ್ನೂ ಕಮ್ಮಿನೇ ಆಗಿರಲಿಲ್ಲ. ಸ್ವಲ್ಪ ಕಾಲು ಪೇನ್ ಹಾಗೇ ಇತ್ತು. ಅವ್ರು ಇಂಜೆಕ್ಷನ್ ಕೊಟ್ಟಿದ್ದು ಅಷ್ಟು ನೋವು ಆಗೋ ಥರ ಇಂಜೆಕ್ಷನ್ ಕೊಟ್ಬಿಟ್ಟಿದ್ರು ಅವರು. ಅವಳಿಗೆ ಕೆಂಪಾಗ್ಬಿಟ್ಟಿತ್ತು ಇಂಜೆಕ್ಷನ್ ಕೊಟ್ಟಿದ್ದ ಜಾಗ, ಅದರಿಂದಾಗಿ. ಇನ್ನು ನೆಕ್ಸ್ಟು ನಾವು ಮಂಗಳವಾರ ಊರಿಗೆ ಮತ್ತೆ ಎಗೇನ್ ಬಂದ್ವಿ.
ಊರಲ್ಲಿ ಊರಹಬ್ಬ ಇತ್ತು, ಅದಕ್ಕೋಸ್ಕರ ಅಂದರೆ ಮಾರಮ್ಮನ ಹಬ್ಬ, ಅಮ್ಮನ ಸಾಗಾಕೋದು ಅಂತ ಹೇಳಿ ನಮ್ಮೂರಲ್ಲಿ ಹಬ್ಬ ಮಾಡ್ತಾರೆ. ನಾವು ಊರಲ್ಲೇ ಇದ್ದಾಗಲೇ ಇದನ್ನು ಸಾರ್ಬಿಟ್ಟಿದ್ರು, ಊರಲ್ಲಿ ಹಬ್ಬ ಮಾಡಬೇಕು ಮಂಗಳವಾರ ಅಂತ ಹೇಳಿ. ಮನೆಯಲ್ಲಿ ಮಕ್ಕಳುಗಳಿದ್ದಾಗ ಅವರು ಮಿಸ್ ಇಲ್ದೇ ಅಮ್ಮನಿಗೆ ತಂಪು ಮಾಡ್ತಾರೆ. ಮೊಸರನ್ನ ಮತ್ತು ಬೆಲ್ಲದ ನೀರು ತಂದು ತಂಪು ಮಾಡ್ತಾರೆ. ಅದಕ್ಕೆ ಅಮ್ಮ ನೀನು ಬರಲೇಬೇಕು, ಪಾಪು ಇದ್ದಾಗಲೇ ಸಾರಿದ್ದಾರೆ, ನೀನು ಬರಲೇಬೇಕು ಅಂತ ಹೇಳಿದ್ರು. ಮತ್ತು ಆರತಿ ಕೊಡೋದೆಲ್ಲ ಮಾಡಬೇಕಾಗತ್ತಲ್ವ. ನಾನೇ ಆಲ್ಮೋಸ್ಟ್ ಆಲ್ ನಮ್ಮ ಮನೆಗಳಲ್ಲಿ ಏನೇ ಹಬ್ಬ ಆದರೂ ಆರತಿ ತೊಗೊಂಡು ಹೋಗುವಂಥದ್ದು. ಈವನ್ ಲಾಸ್ಟ್ ಇಯರು ನಾನು 6 ಮಂತ್ ಬೇಬಿ, 6 ಮಂತ್ ಬಾಣ್ತನ ಇತ್ತು ನಂದು. ಆವಾಗಲೂ ಕೂಡ ನಾನು ಮಿಸ್ ಇಲ್ಲದೆ ನಾನೇ ಆರತಿ ತೊಗೊಂಡು ಬಂದಿದ್ದೆ. ಈಗಲೂ ಕೂಡ ಹಾಗೇ ನಾನೇ ಆರತಿ ತೊಗೊಂಡು ಬಂದಿದ್ದೀನಿ. ಅದಕ್ಕೋಸ್ಕರನೇ ಆರತಿ ಹೊತ್ಕೊಬೇಕಲ್ವ ಅಂತೇಳಿ ಬಂದಿದ್ವಿ ಊರಿಗೆ ಹಬ್ಬಕ್ಕೆ ಅಂತ. ತುಂಬ ಸಿಂಪಲಾಗೇ ಮಾಡುವಂಥ ಹಬ್ಬ ಇದು. ಗ್ರ್ಯಾಂಡಾಗಿ ಮಾಡೋ ಹಬ್ಬ ಎಲ್ಲ ಏನಿದ್ರೂ ಅದನ್ನು ಮಾರ್ಚು ಇಲ್ಲ ಮೇ ಜೂನ್ಗೆ ಇಟ್ಕೊತಾರೆ, ಮೇ ಜೂನಲ್ಲಿ. ಈಗ ಸಿಂಪಲಾಗಿ ಮಾಡಿದಂಥದ್ದು. ಆವತ್ತಿನ ದಿನ ಬೆಳಗ್ಗೆ ತಂಪೆರಿತೀವಿ, ಸಂಜೆ ನಾಡ್ಮಾರಮ್ಮ ಅನ್ನೋ ದೇವಿಗೆ ಸಂಜೆ ಸ್ವಲ್ಪ ಚಿಕನ್ ಮಾಡ್ಕೊಂಡೋಗಿ ಅದನ್ನು ಕೊಟ್ಟು ಬರ್ತಾರೆ. ಇದಿಷ್ಟು ಕೂಡ ಇವತ್ತಿನ ವ್ಲಾಗ್ ಆಗಿತ್ತು. ನಿಮ್ಮೆಲ್ಲರಿಗೂ ಇದು ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಯಾರೆಲ್ಲ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಅವರೆಲ್ಲರಿಗೂ thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಾಯ್ ಬಾಯ್.